ವಾಲ್ಮೀಕಿ ಸಮಾಜದ ಸ್ವಾಮೀಜಿ ಮೇಲೆ ಷಡ್ಯಂತರ ಆರೋಪ, ಹಣ ನೀಡಿದ ಅಂತ ಹನಿಟ್ರಾಪ್ ಮಾಡಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ. ಶ್ರೀ ಬ್ರಹ್ಮಾನಂದ ಸ್ವಾಮೀಜಿ ಮೇಲೆ ಮಹಿಳೆ ಆರೋಪ. ದೊಡ್ಡಬಳ್ಳಾಪುರದ ಒಂದು ಮೆಳೆಕೋಟೆ ಬಳಿ ಇರುವಂತಹ ವಾಲ್ಮೀಕಿ ಗುರುಕುಲ ಪೀಠ ಸಾಮಾಜಿಕ ಜಾಲತಾಣದಲ್ಲಿ ಮಹಿಳೆ ಆರೋಪ. ಐದು ಸಾವಿರ ಹಣ ಕೇಳಿದ್ರೆ ರೂಮ್ಗೆ ಕರೆದಿದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ. ಒಂದು ವಿಡಿಯೋ ಮಾಡಿ ಹರಿಬಿಟ್ಟ ಮಹಿಳೆ ಹಣ ನೀಡಿಲ್ಲ ಅಂತ ಹನಿಟ್ರಾಪ್ ಮಾಡಿದ್ದಾರೆ ಅಂತ ಸ್ವಾಮೀಜಿ ಮೇಲೆ ಆರೋಪವನ್ನ ಮಾಡಿದ್ದಾಳೆ. ಮಹಿಳೆ ಮತ್ತು ಕೆಲವರು ಸೇರಿಕೊಂಡು ಹನಿಟ್ರಾಪ್ ಮಾಡಿದ್ದಾರೆ. ಮಹಿಳೆಯಿಂದ ದೊಡ್ಡಬಳ್ಳಾಪುರ ಮಹಿಳಾ ಠಾಣೆಗೆ ದೂರನ್ನ ದಾಖಲಾಗಿದೆ. ಸ್ವಾಮೀಜಿಯಿಂದಲೂ ಕೂಡ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರತಿ ದೂರು ದಾಖಲಾಗಿದ್ದು, ಇಬ್ಬರನ್ನ ತನಿಖೆ ಕರೆದಿರುವಂತಹ ಪೊಲೀಸರು. ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ.
ನಮ್ಮೂರ ನಮ್ಮ ಊರಿನ ಗ್ರಾಮಸ್ಥರೇ ಸುಮಾರು ಎರಡು ವರ್ಷಗಳ ಹಿಂದೆ ನನ್ನ ಹತ್ರ ಒಂದು ಸೈಟು ಬೇಕಾಗಿದೆ ನಮ್ಗೆ ಅಂತೇಳಿ ಬರ್ತಾರೆ. ನಾನು ಸೈಟಿನ ವ್ಯವಹಾರ ಎಲ್ಲ ಮಾಡೋದಿಲ್ಲ, ನೀವು ಬೇರೆ ಯಾರ ಹತ್ರ ಆದ್ರೂ ಹೋಗಿ ಅಂತಂದಾಗ ಅವರು ಆ ಭಾಗ್ಯಲಕ್ಷ್ಮಿ ಅವ್ರ ಗಂಡ ನರೇಶ ಏನಿದ್ದಾನೆ ಆ ಹುಡುಗ, ನಾವು ಚಿಕ್ಕ ವಯಸ್ಸಿಂದ ಜೊತೆಲೆ ನಮ್ ಜೊತೆಲಿ ಬೆಳೆದಂತ ಹುಡುಗ. ಆ ಹುಡುಗ ಬಂದು ರಿಕ್ವೆಸ್ಟ್ ಮಾಡ್ತಾನೆ, ನೀವ್ ಹೇಳಿದ್ರೆ ಸ್ವಲ್ಪ ಯಾರಾದ್ರೂ ಪರಿಚಯ ಇರೋರು ಕಮ್ಮಿ ಕೊಡ್ತಾರೆ ಅಂತ. ಸರಿ, ನಾನು ಅವನು ಆ ಹುಡುಗನ ಮುಖ ನೋಡ್ಕೊಂಡು ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ರಾಜಣ್ಣ ಅಂತ ಒಬ್ರಿದ್ದಾರೆ, ಅವ್ರು ನಮ್ಮೂರಲ್ಲೇ ಒಂದು ಲೇಔಟ್ ಮಾಡಿದ್ದಾರೆ. ಆ ಲೇಔಟ್ ಅಲ್ಲಿ ಒಂದು ಸೈಟ್ ನ ಮಾತಾಡ್ಬಿಟ್ಟು ಹನ್ನೊಂದು ಲಕ್ಷಗಳಿಗೆ ತೀರ್ಮಾನ ಆಗುತ್ತೆ. ತೀರ್ಮಾನ ಆಗಿ ಐದು ಲಕ್ಷಗಳು ಮುಂಗಡವಾಗಿ ಹಣವನ್ನ ಇವರೇ ಯಾರು ನರ್ಸ್ ನರೇಶ ಮತ್ತು ಭಾಗ್ಯಲಕ್ಷ್ಮಿ ಅವರೇ ತಗೊಂಡೋಗಿ ರಾಜಣ್ಣ ಅವ್ರ ಕೈ ಕೊಡ್ತಾರೆ, ನನಗ್ ಕೊಡೋದಿಲ್ಲ. ಅದು ಕೊಟ್ಟು ಎರಡು ದಿನಕ್ಕೇನೆ ಈ ಖಾತೆಗಳು ಸ್ಟಾಪ್ ಮಾಡ್ತಾರೆ ಸರ್ಕಾರದಿಂದ. ಹಾಗಾಗಿ ಸೈಟ್ ರಿಜಿಸ್ಟರ್ ಆಗಲ್ಲ. ಆಗ ಆ ಸೈಟ್ ರಿಜಿಸ್ಟರ್ ಆಗದೆ ಇರೋಂತ ಟೈಮಲ್ಲಿ ಮತ್ತೆ ಎರಡ್ ಲಕ್ಷ ಶಾರ್ಟೇಜ್ ಇರುತ್ತೆ, ಇವ್ರ ಹತ್ರ ಒಂಬತ್ತು ಲಕ್ಷ ಇರುತ್ತೆ, ಎರಡ್ ಲಕ್ಷ ನನ್ನನ್ನು ಕೇಳ್ತಾರೆ. ನಾನು ಈ ಈ ಟೈಮಲ್ಲಿ ನನ್ನ ಹತ್ರ ದುಡ್ಡು ಯಾವ್ದು ಇಲ್ಲ, ಹೇಗೂ ಈ ಖಾತೆಗಳು ಸ್ಟಾಪ್ ಮಾಡಿದ್ದಾರೆ, ಅಷ್ಟ್ರೊಳಗಡೆ ಈ ಖಾತೆಗಳು ಬಿಡೋಷ್ಟೆಲ್ಲ ಏನಾದ್ರೂ ನನ್ನ ಹತ್ರ ಅಡ್ಜಸ್ಟ್ ಆದ್ರೆ ಕೊಡ್ತೀನಿ, ಇಲ್ಲ ಅಂತಂದ್ರೆ ನೀವು ಬೇರೆ ಎಲ್ಲಾದ್ರೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ನಾನು ಅವ್ರಿಗೆ ಕ್ಲಿಯರ್ ಆಗಿ ಹೇಳಿರ್ತೀನಿ. ಅದಾದ್ಮೇಲೆ ಇವರು ಬಹಳ ಲೇಟ್ ಆಗ್ತಾ ಇದೆ, ನಮ್ಗೆ ಸೈಟ್ ಬೇಡ ಅಂತಂತ ಹೇಳ್ತಾರೆ. ನಾನು ರಾಜಣ್ಣ ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ. ರಾಜಣ್ಣ ಅವರು ಅವ್ರ ಮನೆಗೇನೆ ತಗೊಂಡೋಗಿ ಐದು ಲಕ್ಷ ರೂಪಾಯಿನ ದುಡ್ಡನ್ನ ಅವ್ರಿಗೆ ವಾಪಸ್ ಕೊಟ್ಟಿರ್ತಾರೆ. ಸೊ ಅಲ್ಲಿಗೆ ವ್ಯವಹಾರ ಕ್ಲಿಯರ್ ಆಯ್ತು. ಇದಾದ್ಮೇಲೆ ಇವ್ರೇನ್ ಮಾಡ್ತಾರೆ, ಈ ಭಾಗ್ಯಲಕ್ಷ್ಮಿ ಅನ್ನೋ ಹೆಂಗಸು ಆ ನನಗೆ ಫೋನ್ ಮಾಡಿ ಪದೇ ಪದೇ ಫೋನ್ ಮಾಡ್ಬಿಟ್ಟು ಸಲಿಗೆಯಿಂದ ಅಥವಾ ಕ್ಲೋಸ್ ಆಗಿ ಮಾತಾಡಕ್ಕೆ ಟ್ರೈ ಮಾಡ್ತಾರೆ. ಆ, ನನ್ಗೆ ಅದು ಸ್ಟಾರ್ಟಿಂಗ್ ಅಲ್ಲಿ ನನಗೂ ಫ್ಲಾಶ್ ಆಗ್ಲಿಲ್ಲ, ಅರ್ಥ ಆಗ್ಲಿಲ್ಲ ಇವ್ರು ಈ ತರ ಒಂದು ಷಡ್ಯಂತ್ರ ರೂಪಿಸ್ತಾರೆ ಅಂತ. ಆಮೇಲೆ ನಾನೇನ್ ಮಾಡಿದೆ, ಇವ್ರ ಫೋನ್ ಅನ್ನ ಬ್ಲಾಕ್ ಲಿಸ್ಟ್ ಹಾಕ್ತೀನಿ. ಬ್ಲಾಕ್ ಲಿಸ್ಟ್ ಹಾಕಿದ್ಮೇಲೆ ಅವರು ಹೊಸ ಹೊಸ ಮೂರ್ನಾಲ್ಕು ನಂಬರ್ಗಳಿಂದ ನನಗೆ ಫೋನ್ ಮಾಡಿ ಮಾತಾಡಕ್ಕೆ ಪ್ರಯತ್ನ ಮಾಡ್ತಾರೆ. ನಾನು ಆಗಾನು ಇವರೇ ಅಂತ ಗೊತ್ತಾದ್ಮೇಲೆ ಆ ನಂಬರ್ಗಳನ್ನೆಲ್ಲ ಬ್ಲಾಕ್ ಲಿಸ್ಟ್ ಆದ್ಮೇಲೆ ವಾಟ್ಸಪ್ಗಳಲ್ಲಿ ಮೆಸೇಜ್ ಕಳಿಸ್ತಾರೆ ನನಗೆ, ಪ್ಲೀಸ್ ಕಾಲ್ ಮೀ, ಕಾಲ್ ಮಾಡಿ, ನಿಮ್ಮ ಹತ್ರ ಮಾತಾಡ್ಬೇಕು, ಹಾಗೆ ಹೀಗೆ ಅಂತೇಳಿ ಮೆಸೇಜ್ಗಳು ಸುಮಾರು ಮೆಸೇಜ್ಗಳು ಹಾಕಿದ್ದಾರೆ. ಹಾಕ್ಬಿಟ್ಟು ಎರಡು ಒಂದೇ ನಿಮಿಷಕ್ಕೆ ಡಿಲೀಟ್ ಮಾಡ್ಬಿಡ್ತಾರೆ.
ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿ ನಾನು ನೋಡಿದ್ರೆ ಅಲ್ಲಿ ಬ್ಲೂ ಟಿಕ್ ಹೋಗುತ್ತಲ್ಲ, ಬ್ಲೂ ಟಿಕ್ ಬ್ಲೂ ಟಿಕ್ ಹೋದ ತಕ್ಷಣ ಇಮಿಡಿಯೇಟ್ ಡಿಲೀಟ್ ಮಾಡ್ತಾ ಇದ್ರು. ನನ್ಗೆ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಆ ನಂಬರ್ಗಳನ್ನೆಲ್ಲ ಬ್ಲಾಕ್ ಲಿಸ್ಟ್, ವಾಟ್ಸಪ್ ಅಲ್ಲೂ ಬ್ಲಾಕ್ ಲಿಸ್ಟ್ ಮಾಡಿದ್ಮೇಲೆ ಫೇಸ್ಬುಕ್ ಅಲ್ಲಿ ಮೆಸೆಂಜರ್ ಅಲ್ಲಿ ಮೆಸೇಜ್ ಹಾಕಿದ್ದಾರೆ ನನ್ಗೆ, ಪ್ಲೀಸ್ ಕಾಲ್ ಮೀ, ಸಾರಿ, ಹಾಗೆ ಹೀಗೆ ಅಂತ. ಅದಾದ್ಮೇಲೆ ಇವರು ನನ್ನ ವಿರುದ್ಧ ಷಡ್ಯಂತ್ರ ರೂಪಿಸ್ಬೇಕು ಅಂತೆ. ಇದು ಈ ಘಟನೆ ಎಲ್ಲ ನಡೆದು ಎರಡು ವರ್ಷಗಳ ಹಿಂದೆ ನಡೆದಿರುವಂತ ಘಟನೆ. ಇವರು ಹೇಗಾದ್ರೂ ಮಾಡಿ ನನ್ನ ಹತ್ರ ದುಡ್ಡು ವಸೂಲಿ ಮಾಡ್ಬೇಕು ಅಂತೇಳಿ ಹನಿ ಟ್ರಾಪ್ ಪ್ಲಾನ್ ಮಾಡ್ಬಿಟ್ಟು ಹಣಕ್ಕೋಸ್ಕರ ಬ್ಲಾಕ್ ಮೇಲ್ ಮಾಡಿ ನನ್ನನ್ನ ಆರನೇ ತಾರೀಕು ನಮ್ಮೂರಲ್ಲೇ ಇದ್ದಂತ ಮಹಿಳೆ ಆರನೇ ತಾರೀಕು ಅವರ ತವ್ರ ಮನೆಗೆ ಹೋಗಿ ಎಲ್ಲೋ ಒಂದ್ ಕಡೆ ನಿಗೂಢವಾದಂತ ಜಾಗಕ್ಕೆ ಹೋಗ್ತಾರೆ. ಇದೇ ತಿಂಗಳ ಆರನೇ ತಾರೀಕು ಹೋಗ್ಬಿಟ್ಟು ಇವರು ಇವ್ರ ಗಂಡ ನರೇಶು ಮತ್ತೆ ಇವ್ರ ಅಣ್ಣಂದ್ರು ಇಬ್ರು, ಇವ್ರ ಅಮ್ಮ ಮತ್ತೆ ಇದ ಇವರ ಜೊತೆಗೆ ನಮ್ಮ ಸ್ಥಳೀಯ ನಮ್ಮ ಊರಿನ ಪಕ್ಕದವ್ರು ಒಬ್ರು ಇದ್ದಾರೆ, ನಮ್ಮ ಸಮುದಾಯದವರೇ, ಅವರು ಇವ್ರ ಜೊತೆಗೆ ಸೇರ್ಕೊಳ್ತಾರೆ. ಅವರು ನಮ್ಗೆ ಶತ್ರುಗಳು, ಸ್ವಲ್ಪ ನಮ್ಮ ಬೆಳವಣಿಗೆಯನ್ನ ಸಹಿಸಲಾಗದೆ ಇರ್ತಕ್ಕಂಥ ವ್ಯಕ್ತಿಗಳು. ಅವರು ಇವರೆಲ್ಲ ಜೊತೆಗೂಡ್ಕೊಂಡು ಒಂಬತ್ತನೇ ತಾರೀಕು ಇನ್ಸ್ಟಾಗ್ರಾಮ್ ಅಲ್ಲಿ ಎರಡು ವಿಡಿಯೋಗಳನ್ನ ಬಿಡ್ತಾರೆ. ಮೊದಲನೇ ವಿಡಿಯೋದಲ್ಲಿ ನಂದು ಫೋಟೋ ಹಾಕ್ಬಿಟ್ಟು ಈ ಸ್ವಾಮೀಜಿ ಅವ್ರು ಒಳ್ಳೆಯವರು ಅಂತ ಹೇಳಿ ಅಷ್ಟೇ ಇರುತ್ತೆ ಒಂದು ವಿಡಿಯೋ. ಎರಡನೇ ವಿಡಿಯೋದಲ್ಲಿ ನನ್ನ ಹೆಸರು ಬಳಸೋದಿಲ್ಲ, ನನ್ನ ಫೋಟೋನು ಬಳಸೋದಿಲ್ಲ, ಈ ಸ್ವಾಮೀಜಿ ಅವರು ಐದ್ ಸಾವಿರ ಕೊಟ್ರೆ ರೂಮ್ ಕರೀತಾರೆ ಹೆಣ್ಮಕ್ಳನ್ನ ಅಂತೇಳಿ ಹೇಳ್ತಾರೆ. ಇದು ಆತರ ನಾನೇನಾದ್ರೂ ಅವ್ರ ಹತ್ರ ಹೇಳಿದ್ರೆ ಆ ವಿಡಿಯೋ ಅಥವಾ ಏನಾದ್ರೂ ಇದ್ರೆ ಅದು ಸಾಕ್ಷಿ ಇದ್ರೆ ಅದು ತೋರ್ಸ್ಲಿ. ಸುಮಾರು ನನಗೆ ಸುಮಾರು ಸಾಕಷ್ಟು ಹೆಣ್ಮಕ್ಳು ನಮ್ಮ ಕಮ್ಯುನಿಟಿಯವರು, ಬೇರೆ ಕಮ್ಯುನಿಟಿಯವರು ಎಲ್ಲಾರು ಪರಿಚಯ ಇದ್ದಾರೆ. ನಾನು ಯಾವತ್ತೂ ಅವ್ರ ಹತ್ರ ಯಾವ ಹೆಣ್ಮಕ್ಳನ್ನ ಹತ್ರನೂ ಆತರ ಮಾತಾಡಿಲ್ಲ.